ಮಹಾಕುಂಭದಲ್ಲಿ ನಡೆದ ಕಾಲ್ತುಳಿತಕ್ಕೆ ಅಧಿಕಾರಿಗಳು ಮಾತ್ರ ಕಾರಣರ? ಆದಿತ್ಯನಾಥ್ ಸರ್ಕಾರ ಯಾಕೆ ತನ್ನ ಹೊಣೆಗಾರಿಕೆಯಿಂದ ತಪ್ಪಿಸಿಕೊಳ್ತಾ ಇದೆ? ಹಿಂದೂ ಫಸ್ಟ್ ಅಂತ ಹೇಳ್ಕೊಳ್ಳುವಂತಹ ಸರ್ಕಾರ ಲಕ್ಷಾಂತರ ಹಿಂದೂ ಭಕ್ತರ ಸುರಕ್ಷತೆಯ ಬಗ್ಗೆ ಹೇಗ್ ನಿರ್ಲಕ್ಷ್ಯ ತೋರಿದೆ? ಹಿಂದೂ ಹಿತಾಸಕ್ತಿಗಳ ರಕ್ಷಕ ಅಂತ ಬಿಂಬಿಸಿಕೊಳ್ಳುವಂತಹ ಬಿಜೆಪಿ ಇಷ್ಟು ದೊಡ್ಡ ಧಾರ್ಮಿಕ ಕಾರ್ಯಕ್ರಮಕ್ಕೆ ಮೂಲಭೂತ ಸುರಕ್ಷತಾ ಕ್ರಮಗಳನ್ನ ಖಚಿತಪಡಿಸಿಕೊಳ್ಳುವಲ್ಲಿ ವಿಫಲವಾಗಿರೋದು ಸ್ಪಷ್ಟ ಬೂಟಾಟಿಕೆ ಅಲ್ವಾ? ಅಲ್ಲಿ ಪ್ರಾಣಗಳು ಹೋಗ್ತಾ ಇದ್ದಾಗ ಡಬಲ್ ಎಂಜಿನ್ ಸರ್ಕಾರ ಎಲ್ಲಿ ಹೋಗಿತ್ತು? ಮಡಿಲ ಮೀಡಿಯಾ ಕಾಲ್ತುಳಿತವನ್ನ ವರದಿ ಮಾಡ್ತಾ ಅಥವಾ ಸರ್ಕಾರದ ಮಡಿಲಲ್ಲೇ ಮಲಗಿತ್ತ? ಇದೇ ದುರಂತ ಬಿಜೆಪಿಯೇತರ ಸರ್ಕಾರದ ಅಡಿಯಲ್ಲಿ ಸಂಭವಿಸಿದ್ರೆ ಸರ್ಕಾರದ ವೈಫಲ್ಯ ಅಂತ ಅದೇ ಮೀಡಿಯಾಗಳು ದಿನಾ ಇಡೀ ಅರ್ಚಾಡ್ತಾ ಇತ್ತಲ್ವಾ? ಮೋದಿ ಅವರ 2017ರ ಎವ್ರಿ ಪರ್ಸನ್ is important ಅನ್ನುವಂಥ ಭರವಸೆ ಏನಾಯ್ತು? ಅದು ಕೇವಲ ಮತ್ತೊಂದು ಜುಮ್ಲಾ ಆಗಿತ್ತ? ಅಪಾಯ ಇದೆ ಅಂತ ತಿಳಿದಿದ್ರು ಕೂಡ ಬಿಜೆಪಿ ಸರ್ಕಾರ ಅನಿಯಂತ್ರಿತ ಜನಸಮೂಹವನ್ನ ಆಹ್ವಾನಿಸೋದನ್ನ ಯಾಕೆ ಮುಂದುವರಿಸ್ತಾ ಇದೆ? ಇದು ಕ್ರಿಮಿನಲ್ ನಿರ್ಲಕ್ಷ್ಯ ಅಲ್ವಾ? ಮಹಾಕುಂಭದ ಸಂಪೂರ್ಣ ಕ್ರೆಡಿಟ್ ಅನ್ನ ತೆಗೆದುಕೊಳ್ಳುವಂತಹ ಬಿಜೆಪಿ ವೈಫಲ್ಯಗಳ ಹೊಣೆಯನ್ನ ಮಾತ್ರ ಹೊರೋದಿಕ್ ರೆಡಿ ಇಲ್ಲ. ಯಾಕೆ? ಸಿಎಂ ಆದಿತ್ಯನಾಥ್ ಈ ಹೊಣೆಯನ್ನ ಹೊತ್ತು ರಾಜೀನಾಮೆಯನ್ನ ನೀಡ್ತಾರಾ ಅಥವಾ ಅವ್ರ ಪಕ್ಷ ಅವರ ರಾಜೀನಾಮೆಯನ್ನ ಕೇಳುತ್ತಾ? ಮಹಾಕುಂಭದ ಕಾಲ್ತುಳಿತ ಹಾಗೂ ಆ ಬಳಿಕ ಬಿಜೆಪಿ ಸರ್ಕಾರ ಹಾಗೂ ಮಡಿಲ ಮೀಡಿಯಾಗಳು ನಡೆದುಕೊಂಡಂತಹ ರೀತಿಯ ಬಗ್ಗೆ ಎದ್ದಿರುವಂತಹ ಈ ಎಲ್ಲಾ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಕುಂಭಮೇಳದಲ್ಲಿ ಜನರ ಪ್ರಾಣದ ಬಗ್ಗೆ, ಸುರಕ್ಷತೆ ಬಗ್ಗೆ ಕಿಂಚಿತ್ತೂ ಕಾಳಜಿ ವಹಿಸದೆ ಕಾಲ್ತುಳಿತ ದುರಂತ ನಡೆದ ಬಳಿಕ ಅದರ ಹೊಣೆಯನ್ನ ಅಧಿಕಾರಿಗಳ ತಲೆ ಕಟ್ಟುವಂತ ಆದಿತ್ಯನಾಥ್ ಸರ್ಕಾರದ ಬೇಜವಾಬ್ದಾರಿ ನಡೆಯ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ, ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಮಹಾಕುಂಭದಲ್ಲಿನ ಕಾಲ್ತುಳಿತಕ್ಕೆ ಕಾರಣವಾದಂತಹ ಆಪಾದನೆಯನ್ನ ಈಗ ಅಧಿಕಾರಿಗಳ ಮೇಲೆ ಹಾಕ್ಲಾಗ್ತಾ ಇದೆ. ಕಾಲ್ತುಳಿತ ಅಧಿಕಾರಿಗಳ ವೈಫಲ್ಯದಿಂದಾಗಿನೇ ಸಂಭವಿಸಿದೆ ಅಂತ ಜನರ ಮನಸ್ಸಲ್ಲಿ ಮೂಡಿಸೋದಿಕ್ಕೆ ಪ್ರಯತ್ನ ಪಡ್ಲಾಗ್ತಾ ಇದೆ. ಒಂದು ವಿಷಯವನ್ನ ನಾವೆಲ್ಲ ಇಲ್ಲಿ ಗಮನಿಸಬೇಕು. ಹಿಂದುತ್ವದ ರಾಜಕೀಯದಲ್ಲಿ ತೊಡಗಿರುವಂತಹ ಬಿಜೆಪಿ ಹಿಂದೂಗಳನ್ನ ತನ್ನ ಮತ ಬ್ಯಾಂಕ್ ಆಗಿ ಮಾತ್ರ ಪರಿಗಣಿಸ್ತಾ ಇದೆಯೇ ಹೊರತು ಅವರ ರಕ್ಷಣೆ ಅದರ ಕಾಳಜಿ ಅಲ್ವೇ ಅಲ್ಲ. ಮಹಾಕುಂಭದಲ್ಲಿ ಕಾಲ್ತುಳಿತದಿಂದ ಸಂಭವಿಸಿದಂತಹ ದುರಂತಕ್ಕೆ ಸ್ಪಷ್ಟವಾಗಿ ಆದಿತ್ಯನಾಥ್ ಮತ್ತೆ ಮೋದಿ ಸರ್ಕಾರಗಳೇ ಹೊಣೆ. ಸಂಗಮ್ನಲ್ಲಿ ಜನಸಂದಣಿಯನ್ನ ನಿಭಾಯಿಸೋದಿಕ್ಕೆ ಸಾಧ್ಯ ಇಲ್ಲ ಅಂತ ಅಧಿಕಾರಿಗಳಿಗೆ ಗೊತ್ತಿರುತ್ತೆ. ಜನಸಂದಣಿ ನಿರಂತರವಾಗಿ ಹೆಚ್ಚುತ್ತಾ ಇರುವಾಗ ಜನರು ಸಂಗಮ್ಗೆ ಬರೋದನ್ನ ತಪ್ಪಿಸೋದಿಕ್ಕೆ ಖಂಡಿತವಾಗ್ಲೂ ಸಾಧ್ಯ ಇದೆ. ಅಂತಹದೊಂದು ಸಲಹೆಯನ್ನ ಜನರ ಹಿತದೃಷ್ಟಿಯಿಂದ ಅಧಿಕಾರಿಗಳು ನೀಡಿದ್ರು ಕೂಡ ಮೋದಿ ಆಗ್ಲಿ ಆದಿತ್ಯನಾಥ್ ಆಗ್ಲಿ ಅದನ್ನ ಯಾವತ್ತಾದ್ರೂ ಒಪ್ತಾರ? ಯಾಕಂತಂದ್ರೆ ಮೋದಿಗೂ ಮತ್ತೆ ಆದಿತ್ಯನಾಥ್ಗೂ ಸಂಗಮಕ್ಕೆ ಕೋಟಿಗಟ್ಟಲೆ ಭಕ್ತರು ಬರ್ತಾರೆ ಅಂತ ಹೇಳ್ಕೊಳ್ಳೋದಷ್ಟೇ ಮುಖ್ಯ. ಈಗ ಕೋಟ್ಯಾಂತರ ಜನರು ಬರ್ತಾ ಇದ್ದಾರೆ. 144 ವರ್ಷಗಳ ನಂತರ ಭವ್ಯ ಮತ್ತೆ ದೈವಿಕ ಕುಂಭ ನಡೀತಾ ಇದೆ ಅಂತ ನಿರಂತರವಾಗಿ ಹೇಳ್ತಾ ಬರ್ಲಾಯ್ತು. ಜನರು ಕಾಲ್ತುಳಿತದಲ್ಲಿ ಸಾಯ್ತಾರೆ ಮತ್ತೆ ಗಾಯಗೊಳ್ತಾರೆ. ಆದ್ರೆ ಜನಸಂದಣಿಯ ನಿರ್ವಹಣೆಯನ್ನ ಸರಿಯಾದ ದಿಕ್ಕಿನಲ್ಲಿ ಮಾಡಿದ್ರೆ ಅಂತಹ ಕಾಲ್ತುಳಿತಗಳನ್ನ ತಪ್ಪಿಸಬಹುದಾಗಿತ್ತು, ಜನರ ಜೀವಗಳನ್ನ ಉಳಿಸಬಹುದಾಗಿತ್ತು.
ಜನಸಂದಣಿ ನಿರ್ವಹಣೆ ಅನ್ನೋದು ಒಂದು ನಿರ್ದಿಷ್ಟ ಪ್ರದೇಶಕ್ಕೆ ಒಂದು ಮಿತಿಯನ್ನ ದಾಟಿ ಜನಸಂದಣಿ ಬಾರದೇ ಇರುವಂತೆ ತಡಿಬೇಕಾಗಿರೋದು. ಆದ್ರೆ 5 ಕೋಟಿ ಜನ ಬಂದ್ರು, 10 ಕೋಟಿ ಜನ ಬಂದ್ರು ಅಂತ ಹೇಳ್ಕೊಳ್ಳೋದ್ರಲ್ಲೇನೆ ಹೆಮ್ಮೆ ಪಡ್ತಿದ್ದಂತ ಮೋದಿ ಸರ್ಕಾರ ಆಗ್ಲಿ ಅಥವಾ ಆದಿತ್ಯನಾಥ್ ಸರ್ಕಾರ ಆಗ್ಲಿ ಅದನ್ನ ಖಂಡಿತ ಮಾಡ್ಲಿಲ್ಲ. ಸ್ಥಳ ಕಡಿಮೆ ಇದು ಹೆಚ್ಚು ಜನ ಇದ್ರೆ ಜನರನ್ನ ಹೊರಗಿರುವಂತೆ ನಿಯಂತ್ರಿಸಬೇಕು. ಕಾಲ್ತುಳಿತ ಸಂಭವಿಸದಂತೆ ಮತ್ತು ಸಾವಿನಂತಹ ದುರ್ಘಟನೆಗಳಿಗೆ ಆಸ್ಪದವಾಗದಂತೆ, ಗಾಯಗೊಳ್ಳದಂತೆ ನೋಡ್ಕೊಳ್ಳೋದಿಕ್ಕೆ ದೊಡ್ಡ ಜನಸಂದಣಿ ಸೇರೋದನ್ನ ತಡಿಬೇಕು. ಇದಕ್ಕಾಗಿ ಪಾರದರ್ಶಕತೆ ಬಹಳ ಮುಖ್ಯ ಆಗುತ್ತೆ. ಜನರಿಗೆ ಎಷ್ಟು ಸ್ಥಳ ಲಭ್ಯ ಇದೆ ಮತ್ತೆ ಎಷ್ಟು ದೊಡ್ಡ ಜನಸಂದಣಿ ಸೇರಿದೆ ಅನ್ನೋದ್ರ ಬಗ್ಗೆ ಸರ್ಕಾರ ಸ್ಪಷ್ಟ ಮಾಹಿತಿಯನ್ನ ಕೊಡ್ಬೇಕು. ಅಲ್ಲಿನ ಸ್ಥಿತಿ ಏನಿದೆ ಅಂತ ಜನರಿಗೆ ಹೇಳುವಂತ ಕೆಲಸವನ್ನ ಮಾಧ್ಯಮಗಳು ಮಾಡ್ಬೇಕು. ಸರ್ಕಾರ ಮತ್ತು ಜನರ ನಡುವೆ ಮಾಹಿತಿ ಪಾರದರ್ಶಕವಾಗಿದ್ರೆ, ಪ್ರಾಮಾಣಿಕವಾಗಿ ಸರ್ಕಾರ ಕೆಲಸ ಮಾಡಿದ್ರೆ ಜನಸಂದಣಿಯನ್ನ ನಿಭಾಯಿಸಬಹುದು. ಆದ್ರೆ ಮೋದಿ ಮತ್ತೆ ಆದಿತ್ಯನಾಥ್ ಸರ್ಕಾರಗಳು ಇಂಥ ಪಾರದರ್ಶಕತೆಯನ್ನ ಅಳವಡಿಸಿಕೊಳ್ಳೋದಕ್ಕೆ ಸಾಧ್ಯ ಇದೆಯಾ? ಸರ್ಕಾರ ಜನಸಂದಣಿಯ ಸರಿಯಾದ ಅಂಕಿಅಂಶಗಳನ್ನು ಕೂಡ ನೀಡಲಿಲ್ಲ. ಈಗ ಸಾವಿನ ನಿಜವಾದ ಸಂಖ್ಯೆಯನ್ನು ಕೂಡ ನೀಡ್ತಾ ಇಲ್ಲ ಅನ್ನುವಂತ ಆರೋಪಗಳಿವೆ. ಯಾಕಂತಂದ್ರೆ ಸತ್ಯ ಹೇಳ್ಬಿಟ್ರೆ ಸರ್ಕಾರದ ಇಮೇಜ್ ಹಾಳಾಗುತ್ತೆ, ಅದಕ್ಕೆ ಧಕ್ಕೆ ಆಗ್ಬಾರ್ದು. ಹಾಗಾಗಿ ಯಾವ ಸತ್ಯವನ್ನು ಹೇಳದೆ ಮೌನವಾಗಿರ್ಬೇಕು. ಪರಿಸ್ಥಿತಿ ಹೇಗಿದೆ ಅಂತಂದ್ರೆ, ಮಹಾಕುಂಭದಲ್ಲಿ ಜನರ ಸಾವುಗಳ ನಂತರನು ಕುಂಭಮೇಳ ಮತ್ತೆ ಸರ್ಕಾರದ ಕುರಿತ ಹೊಗಳಿಕೆಗಳ ವರದಿಗಳೇ ಮತ್ತೆ ಮತ್ತೆ ಪ್ರಸಾರ ಆಗ್ತಾ ಇವೆ. ಆ ಮೂಲಕ ಸರ್ಕಾರದ ತಪ್ಪು ಏನೂ ಇಲ್ಲ ಅಂತ ಬಿಂಬಿಸುವಂತ ಕಸರತ್ತುಗಳು ನಡೆದಿವೆ. ವೈಜ್ಞಾನಿಕ ಅಧ್ಯಯನಗಳ ಪ್ರಕಾರ ಜನಸಂದಣಿ ತುಂಬಾ ಹೆಚ್ಚಾದ್ರೆ ಸಹಜವಾಗಿಯೇ ಕಾಲ್ತುಳಿತದಂತಹ ಪರಿಸ್ಥಿತಿ ಸಂಭವಿಸುತ್ತೆ. 1 ಚದರ ಮೀಟರ್ನಲ್ಲಿ 5ಕ್ಕಿಂತ ಹೆಚ್ಚು ಜನ ಇದ್ರೆ ಕಾಲ್ತುಳಿತದ ಪರಿಸ್ಥಿತಿ ಖಂಡಿತವಾಗಿಯೂ ಉಂಟಾಗುತ್ತೆ. ಮತ್ತು ಕುಂಭಮೇಳದಲ್ಲಿ 1 ಚದರ ಮೀಟರ್ನಲ್ಲಿ 7ಕ್ಕಿಂತ ಹೆಚ್ಚು ಜನ ಬಂದ್ರೆ ಕಾಲ್ತುಳಿತ ಸಂಭವಿಸುತ್ತೆ, ಮತ್ತೆ ಅನೇಕರು ಸಾಯ್ತಾರೆ ಮತ್ತೆ ಅನೇಕರು ಗಾಯಗೊಳ್ತಾರೆ. ಸರ್ಕಾರದ ಪ್ರಕಾರ ಮೌನಿ ಅಮಾವಾಸ್ಯೆಯ ದಿನ ಸುಮಾರು 8 ಕೋಟಿ ಜನರು ಕುಂಭಮೇಳಕ್ಕೆ ಬಂದಿದ್ರು. ಇದು ಕಡಿಮೆ ಜನಸಂಖ್ಯೆ ಅಲ್ಲ. ಬಿಹಾರದ ಒಟ್ಟು ಜನಸಂಖ್ಯೆ ಸುಮಾರು 12 ಕೋಟಿ, ಮಧ್ಯಪ್ರದೇಶದ ಒಟ್ಟು ಜನಸಂಖ್ಯೆ ಸುಮಾರು 7ರಿಂದ 8 ಕೋಟಿ. ಅಂದ್ರೆ ಮೌನಿ ಅಮಾವಾಸ್ಯೆಯ ದಿನ ಕುಂಭಮೇಳಕ್ಕಾಗಿ ಇದ್ದಂತ 40 ಚದರ ಕಿಲೋಮೀಟರ್ ಪ್ರದೇಶಕ್ಕೆ 8 ಕೋಟಿ ಜನರು ಬಂದ್ರು. ಹೆಚ್ಚಿನ ಜನರು ಸಂಗಮ್ನೊಳಗೆ ಹೋಗೋದಿಕ್ಕೆ ಹೋರಾಡ್ತಾ ಇದ್ರು. ಪುಣ್ಯ ಸ್ನಾನದ ಆಸೆ ಅವರನ್ನ ಸೆಳೀತಾ ಇತ್ತು. ಈ ರೀತಿಯ ನಂಬಿಕೆಯನ್ನ ಸೃಷ್ಟಿ ಮಾಡಲಾಗಿದೆ. ಅಲ್ಲಿಗೆ ಹೋಗ್ಲೇಬೇಕು ಅನ್ನುವಂತಹ ಸೆಳೆತವನ್ನ ಜನರಲ್ಲಿ ತುಂಬಲಾಗಿದೆ. ಕೇಂದ್ರ ಮತ್ತೆ ಉತ್ತರ ಪ್ರದೇಶ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರಗಳಿವೆ. ಆದ್ರೆ ಮೋದಿ ಮತ್ತೆ ಆದಿತ್ಯನಾಥ್ ರಾಜಕೀಯಕ್ಕೆ ಹಿಂದುತ್ವ ಅನ್ನೋದು ಮತ ಬ್ಯಾಂಕ್ ಮಾತ್ರ. ಮತಗಳಿಗಾಗಿ ಅದನ್ನ ಬಳಸೋದಿಕ್ಕೆ ಹಿಂದೂ ಗುರುತನ್ನ ತಂತ್ರವಾಗಿ ರೂಪಿಸ್ತಾನೆ ಇರಲಾಗತ್ತೆ. ಮಹಾಕುಂಭದ ಅವ್ಯವಸ್ಥೆಯನ್ನ ತೋರಿಸಬಾರದು ಮತ್ತೆ ಮಹಾಕುಂಭದ ಭವ್ಯತೆಯನ್ನ ನಿರಂತರವಾಗಿ ಮಾರಾಟ ಮಾಡಬೇಕು ಅನ್ನೋದು ಅವ್ರ ನಿಲುವು. ಮಹಾಕುಂಭದ ಕಾಲ್ತುಳಿತದಲ್ಲಿನ ಸಾವುಗಳಿಗೆ ಈ ರಾಜಕೀಯದ ದೃಷ್ಟಿಕೋನ ಹೇಗ್ ಕಾರಣ ಆಗಿದೆ? ಬಿಜೆಪಿ ಆಡಳಿತದಲ್ಲಿ ಜನರ ಆಲೋಚನೆಗೆ ಬೀಗ ಬಿದ್ದಿದೆ. ಎಲ್ಲವನ್ನ ಕುರುಡಾಗಿ ನಂಬುವಂತಹ ಜನ ತರ್ಕಿಸೋದನ್ನೇ ಮರೆತು ಬಿಟ್ಟಿದ್ದಾರೆ. ಈಗ ಭಾರತದ ಸಂವಿಧಾನದ ಪ್ರಕಾರ ಧರ್ಮ ಪ್ರಚಾರ ಮಾಡೋದು ಸರ್ಕಾರದ ಕೆಲಸನೇ ಅಲ್ಲ.
ಸರ್ಕಾರ ಹಾಗೆ ಮಾಡೋದು ಸಂವಿಧಾನಕ್ಕೆ ವಿರುದ್ಧವಾಗಿದೆ. ಆದ್ರೆ ಮೋದಿ, ಆದಿತ್ಯನಾಥ್ ಸೇರಿದಂತೆ ಬಿಜೆಪಿ ನಾಯಕರೆಲ್ಲ ಹೇಗ್ ಮಹಾಕುಂಭದ ಬಗ್ಗೆ ಪ್ರಚಾರ ಮಾಡ್ತಾ ಇದ್ದಾರೆ ಅನ್ನೋದನ್ನ ಗಮನಿಸಬಹುದು. ಅವರು ಮಹಾಕುಂಭಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಚಾರದ ಭಾಗವಾಗಿ ಹೇಳುವಂತಹ ಪ್ರತಿಯೊಂದು ಪದಾನು ಸಂವಿಧಾನಕ್ಕೆ ವಿರುದ್ಧವಾಗಿದೆ. ಕೇಂದ್ರದಲ್ಲಿರುವಂತಹ ಮೋದಿ ನೇತೃತ್ವದ ಸರ್ಕಾರ ಮತ್ತೆ ಯುಪಿಯಲ್ಲಿನ ಆದಿತ್ಯನಾಥ್ ಸರ್ಕಾರ ಮಹಾಕುಂಭದ ಎಲ್ಲಾ ಶ್ರೇಯಸ್ಸು ತಮಗ್ ಸಲ್ಲುವಂತೆ ನೋಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಿದೆ. ದೈವಿಕ ಮತ್ತೆ ಭವ್ಯ ಮಹಾಕುಂಭ ಆಯೋಜನೆ ಮಾಡಿದ್ದನ್ನ ಹೆಮ್ಮೆಯಿಂದ ಹೇಳ್ಕೊಳ್ಳಲಾಗ್ತಾ ಇದೆ. ಮಹಾಕುಂಭವನ್ನ ಅವರು ಹಿಂದೂ ಮತಗಳನ್ನ ತರುವಂತ ಮತ್ತೊಂದು ತಂತ್ರವಾಗಿ ಮಾತ್ರನೇ ನೋಡ್ತಾ ಇದ್ದಾರೆ. ಅವರು ಭಾರತದ ಸಂವಿಧಾನದ ಪ್ರಕಾರ ಅದರ ಬಗ್ಗೆ ಯೋಚನೆ ಮಾಡಿಲ್ಲ. ಸರ್ಕಾರ ಜನರಲ್ಲಿ ವೈಜ್ಞಾನಿಕ ಮನೋಭಾವವನ್ನ ಉತ್ತೇಜಿಸಬೇಕು. ಜನರು ತಮ್ಮ ನಂಬಿಕೆಯ ಪ್ರಕಾರ ಯಾವುದೇ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ರೆ ಸರ್ಕಾರದ ಕೆಲಸ ಆ ಧಾರ್ಮಿಕ ಕಾರ್ಯಕ್ರಮವನ್ನ ನಿರ್ವಹಿಸೋದು ಮಾತ್ರನೇ ಆಗಿರುತ್ತೆ, ಹೊರತಾಗಿ ಅದರ ಕ್ರೆಡಿಟ್ ಅನ್ನ ತೆಗೆದುಕೊಳ್ಳೋದಾಗ್ಲಿ ಅಥವಾ ಪ್ರಚಾರ ಮಾಡೋದಾಗ್ಲಿ ಅಲ್ಲ. ಸಂವಿಧಾನದ ಪ್ರಕಾರ ಸರ್ಕಾರ ಯಾವುದೇ ಒಂದು ಧಾರ್ಮಿಕ ಕಾರ್ಯಕ್ರಮವನ್ನ ನಿರ್ವಹಿಸುವಂತ ಹೊಣೆಯನ್ನ ಹೊರಬೇಕು. 1950ರಿಂದ ಇಲ್ಲಿಯವರೆಗೆ ಹೆಚ್ಚಿನ ಕುಂಭಗಳಲ್ಲಿ ಕಾಲ್ತುಳಿತ ಸಂಭವಿಸಿದೆ ಮತ್ತು ಜನರು ಸಾವನ್ನಪ್ಪಿದ್ದಾರೆ. ಸರ್ಕಾರದ ಭಂಡತನಾನೇ ಇದಕ್ಕೆ ಅವಕಾಶ ಕೊಡುತ್ತೆ. ಸರ್ಕಾರ ನಿಜವಾಗಿಯೂ ಸಂವಿಧಾನವನ್ನ ನಂಬಿದ್ರೆ ಅದು ಕುಂಭವನ್ನ ಭವ್ಯ ಮತ್ತೆ ದೈವಿಕ ಅಂತ ಕರೀತಾ ನಿರಂತರ ಪ್ರಚಾರದ ಮೂಲಕ ಕುಂಭಕ್ಕೆ ಭಾರೀ ಜನಸಮೂಹವನ್ನ ಆಹ್ವಾನಿಸೋದಿಲ್ಲ. ಜನರು ತಮ್ಮ ನಂಬಿಕೆಯನ್ನ ಆಚರಿಸಬೇಕು. ಆದ್ರೆ ಸರ್ಕಾರ ಮತ್ತೆ ಮಾಧ್ಯಮಗಳು ಸಂಪೂರ್ಣ ಪಾರದರ್ಶಕತೆಯಿಂದ ಕೆಲಸ ಮಾಡಬೇಕು. ಜನಸಂದಣಿ ಕಾಲ್ತುಳಿತವಾಗಿ ಬದಲಾಗದಂತೆ ಮತ್ತೆ ಯಾವುದೇ ಜೀವ ಮತ್ತೆ ಆಸ್ತಿ ಪಾಸ್ತಿಗೆ ಹಾನಿಯಾಗದಂತೆ ಎಲ್ಲರೂ ತಡಿಬೇಕು. ಹಿಂದೂಗಳನ್ನ ಮತ ಬ್ಯಾಂಕ್ ಬದಲಿಗೆ ಮನುಷ್ಯರು ಅಂತ ಸರ್ಕಾರ ಪರಿಗಣಿಸಿದ್ರೆ ಸಂವೇದನಾಶೀಲವಾಗಿ ಮಾತನಾಡುವಂತ ಹೊಣೆಯನ್ನ ತೋರ್ತಾ ಇತ್ತು ಮತ್ತದು ಸರ್ಕಾರದ ಜವಾಬ್ದಾರಿಯಾಗಿತ್ತು. ಮಹಾಕುಂಭ ಮೇಳಕ್ಕೆ ಸಂಬಂಧಪಟ್ಟ ಹಾಗೆ ಜನರಲ್ಲಿ ಒಂದು ನಂಬಿಕೆ ಇದೆ ಅನ್ನೋದಾದ್ರೆ ಭಾರತದ ಸಂವಿಧಾನದ ಪ್ರಕಾರ ಅದು ಅವ್ರ ಹಕ್ಕು. ಜನರಿಗೆ ಅಂಥ ವಿಷಯಗಳನ್ನ ಹೇಳುವಂತ ಹಕ್ಕಿದೆ, ಧಾರ್ಮಿಕ ವ್ಯಕ್ತಿಗಳಿಗೆ ಅಂತಹ ವಿಷಯಗಳನ್ನ ಹೇಳುವಂತ ಹಕ್ಕಿದೆ. ಆದ್ರೆ ಚುನಾಯಿತ ಸಾಂವಿಧಾನಿಕ ಸರ್ಕಾರಗಳು ಜನರ ಜೀವ ರಕ್ಷಣೆ ಮಾಡೋದಕ್ಕೆ ಮಾತ್ರ ಮಹತ್ವವನ್ನ ನೀಡಬೇಕು. ಆದ್ರೆ ಉತ್ತರ ಪ್ರದೇಶದಲ್ಲಿ ಜನ ಮೃತಪಟ್ಟರು ಹಾಗೇನೂ ನಡೆದಿಲ್ಲ ಅಂತಾನೆ ಮುಖ್ಯಮಂತ್ರಿ ಸೇರಿದಂತೆ ಹಲವು ಅಧಿಕಾರಿಗಳು ಮೊದಲು ಹೇಳಿದ್ರು. ಈ ರೀತಿ ಸುಳ್ಳು ಹೇಳುವಂತ ವ್ಯಕ್ತಿ ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಕುಳಿತುಕೊಳ್ಳೋದಕ್ಕೆ ಅರ್ಹರ? ಆದಿತ್ಯನಾಥ್ ಓರ್ವ ಸುಳ್ಳ. ಕುಂಭಮೇಳ ಮುಗಿಯೋದಕ್ಕೂ ಮುಂಚೆನೆ ಅವರು ರಾಜೀನಾಮೆಯನ್ನ ನೀಡಬೇಕು ಅಂತ ಶಂಕರಾಚಾರ್ಯ ಅವಿಮುಖೇಶ್ವರಾನಂದ ಸರಸ್ವತಿ ಅವರು ಹೇಳಿದ್ದಾರೆ. ಜನರ ಸಾವನ್ನಪ್ಪಿರೋದ್ರ ಬಗ್ಗೆ ಮೊದಲೇ ಹೇಳಿದ್ರೆ ನಾವು ಅವರಿಗಾಗಿ ಉಪವಾಸವನ್ನ ಇರಬಹುದಿತ್ತು ಅಂತ ಶಂಕರಾಚಾರ್ಯರು ಹೇಳಿದ್ದಾರೆ. ನಿಮಗ್ ನೆನಪಿರಬಹುದು, ವಿಐಪಿ ಸಂಸ್ಕೃತಿಯನ್ನ ಕೊನೆಗಾಣಿಸುವಂತಹ ಘೋಷಣೆಯನ್ನ ಪ್ರಧಾನಿ ಮೋದಿ ಅವರು 2017ರಲ್ಲೇನೆ ಮಾಡಿದ್ರು. 2024ರಲ್ಲಿ ಯುಪಿ ಮುಖ್ಯಮಂತ್ರಿ ಆದಿತ್ಯನಾಥ್ ಕೂಡ ವಿಐಪಿ ಸಂಸ್ಕೃತಿಯನ್ನ ಕೊನೆಗೊಳಿಸೋದಾಗಿ ಘೋಷಣೆ ಮಾಡಿದ್ರು. ಆದ್ರೂ ಪ್ರಯಾಗ್ರಾಜ್ ಮಹಾಕುಂಭದಲ್ಲಿ ವಿಐಪಿ ಮಾತ್ರ ಅಲ್ಲದೆ ವಿವಿಐಪಿ ಪಾಸ್ಗಳನ್ನು ವಿತರಿಸಲಾಗ್ತಾ ಇದೆ. ಇದರಿಂದಾಗಿ ಜನರು ಪ್ರತಿದಿನ ಅನೇಕ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ರು. ಮಾಧ್ಯಮಗಳು ಸಹ ಇದನ್ನ ಮರ್ತಿವೆ ಈಗ. ಮತ್ತು ಮಹಾಕುಂಭಕ್ಕೆ ವಿಐಪಿ ಸಂಸ್ಕೃತಿ ಹೇಗೆ ಮರಳಿದೆ ಅನ್ನುವಂಥ ಪ್ರಶ್ನೆಯನ್ನ ಅವು ಕೇಳಲಿಲ್ಲ. ಈಗ ಒಂದಲ್ಲ ಮೂರು ಸ್ಥಳಗಳಲ್ಲಿ ಕಾಲ್ತುಳಿತ ಸಂಭವಿಸಿದೆ ಅನ್ನುವಂಥ ವರದಿಗಳು ಬಂದಿವೆ. ಸರ್ಕಾರಕ್ಕೆ ಅದರ ಬಗ್ಗೆ ತಿಳಿದಿರ್ಲಿಲ್ವಾ? ಅಥವಾ ಅದು ಈ ಸಂಗತಿಯನ್ನ ಮರೆ ಮಾಡಿದೆಯಾ? ಆದ್ರೆ ಮಾಧ್ಯಮಗಳು ಮಾಡಿದ್ದಾದ್ರೂ ಏನಿಲ್ಲಿ, ಅವು ಕೂಡ ಈ ಸಂಗತಿಯನ್ನ ಮರೆ ಮಾಚಿದ್ವು. ಸತ್ತಿರುವವರ ಸಂಖ್ಯೆಯ ಬಗ್ಗೆ ಮಾಧ್ಯಮಗಳು ತಮ್ಮದೇ ಆದಂತಹ ವಿವರಣೆಯನ್ನ ನೀಡಿವೆ. ಯಾರಾದ್ರೂ ಮೀಡಿಯಾಗಳಿಗೆ ಜನರ ಸಾವು ಮತ್ತೆ ದುಸ್ಥಿತಿಯನ್ನ ತೋರಿಸದಂತೆ ಸೂಚನೆಗಳನ್ನ ನೀಡಿದಾರಾ?
ಇದೇ ಘಟನೆ ಬಂಗಾಳದಲ್ಲಿ ಏನಾದ್ರೂ ನಡೆದಿದ್ರೆ ಮಡಿಲ ಮೀಡಿಯಾಗಳು ಹೇಗೆ ವರ್ತಿಸ್ತಾ ಇದ್ವು? ಈಗ ಇಷ್ಟೆಲ್ಲ ಆದ ಮೇಲೆ ಅನೇಕ ಪತ್ರಿಕೆಗಳಲ್ಲಿ ಮೊದಲ ಪುಟದ ಸುದ್ದಿ ಏನು ಅಂತ ಅಂದ್ರೆ ವಿಐಪಿ ಪಾಸುಗಳನ್ನ ರದ್ದುಗೊಳಿಸಲಾಗಿದೆ ಅನ್ನೋದು. ವಿಐಪಿಗಳಿಂದ ಆಗ್ತಾ ಇರುವಂತಹ ತೊಂದರೆಗಳ ಬಗ್ಗೆ ಜನರು ಮೊದಲೇ ಆಕ್ರೋಶ ವ್ಯಕ್ತಪಡಿಸಿದ್ರು. ಆದ್ರೆ ಜನರು ಸತ್ತಾಗ ಮಾತ್ರ ಸರ್ಕಾರ ಎಚ್ಚರ ಆಯ್ತು. ವಿಐಪಿ ಪಾಸ್ಗಳನ್ನ ರದ್ದುಗೊಳಿಸಲಾಗಿದೆ, ಕುಂಭವನ್ನ ವಾಹನ ನಿಷೇಧಿತ ವಲಯ ಅಂತ ಘೋಷಣೆ ಮಾಡಲಾಗಿದೆ. ಈಗ ಅಲ್ಲಿ ಯಾವುದೇ ವಾಹನಗಳಿಗೆ ಪ್ರವೇಶ ಇಲ್ಲ. ಆದ್ರೆ ಈ ಆದೇಶ ಫೆಬ್ರವರಿ 4ರವರೆಗೆ ಮಾತ್ರ ಅನ್ವಯಿಸುತ್ತೆ. ವಸಂತ ಪಂಚಮಿಯಂದು ಅಮೃತ್ ಸ್ನಾನದ ದಿನ ಫೆಬ್ರವರಿ 5ರಂದು ಪ್ರಧಾನಿ ಮೋದಿ ಸಂಗಮದಲ್ಲಿ ಸ್ನಾನ ಮಾಡ್ತಾರೆ. ಮತ್ತೆ ಅದೇ ದಿನ ದೆಹಲಿಯಲ್ಲಿ ಮತದಾನ ನಡೆಯಲಿದೆ. ಅಂದ್ರೆ ಆ ದಿನ ಎಲ್ಲಾ ಚಾನೆಲ್ಗಳು ದಿನ ಇಡೀ ಪ್ರಧಾನಿ ಮೋದಿ ಅವರ ಸ್ನಾನದ ಬಗ್ಗೆನೇ ವರದಿ ಮಾಡತ್ವೆ. ಆ ದಿನ ಕುಂಭದಲ್ಲಿ ಮಡಿದವರನ್ನ ಹೇಗ್ ನೆನಪಿಸ್ಕೊಳ್ಬಹುದು? ಹಲವು ಚಾನೆಲ್ಗಳ ವರದಿದಾರರು ಕುಂಭಕ್ಕೆ ಹೋದ್ರು. ವಿಐಪಿಗಳು ಬಂದಾಗ ಕುಂಭದಲ್ಲಿ ಯಾವ ಬದಲಾವಣೆಗಳು ನಡೆಯುತ್ತವೆ ಅನ್ನೋದ್ರ ಬಗ್ಗೆ ಕುರಿತು ಯಾರಾದ್ರೂ ವರದಿ ಮಾಡಿದ್ರ? ಮಾಧ್ಯಮಗಳು ಜನರಿಂದ ಎಲ್ಲವನ್ನ ಮರೆಮಾಚುವಂತ ಕೆಲಸವನ್ನೇ ಮಾಡ್ತಾ ಇವೆ. ವಿಐಪಿ ಸಂಸ್ಕೃತಿಯನ್ನ ಕೊನೆಗೊಳಿಸುವಂತ ಘೋಷಣೆಯನ್ನ ಪ್ರಧಾನಿ ಮೋದಿ ಅವರು 2017ರಲ್ಲಿನೇ ಮಾಡಿದ್ರು ಅಂತ ಜನರಿಗೆ ಈಗ ನೆನಪಿಲ್ಲ. ಆಗ ಮಾಧ್ಯಮಗಳು ಕೆಂಪು ದೀಪ ಸಂಸ್ಕೃತಿಗೆ ಕೊನೆ ಹಾಡಲಾಗಿದೆ, ಇದು ದೊಡ್ಡ ನಿರ್ಧಾರ, ಕ್ರಾಂತಿಕಾರಿ ನಿರ್ಧಾರ ಅಂತೆಲ್ಲ ಬರ್ದಿದ್ವು. ಪ್ರಧಾನಿ ಮೋದಿ ಅವರು ತಮ್ಮ ಮನ್ ಕಿ ಬಾತ್ ನಲ್ಲಿ ಹೇಳಿದ್ರು, ತಮ್ಮ ನವ ಭಾರತದಲ್ಲಿ ವಿಐಪಿ ಇರೋದಿಲ್ಲ ಅಂತ ಹೇಳಿದ್ರು. ವಿಐಪಿ ಬದಲಿಗೆ ಇಪಿಐ ಇರುತ್ತೆ ಅಂತ ಹೇಳಿದ್ರು. ಇಪಿಐ ಅಂತಂದ್ರೆ ಎವ್ರಿ ಪರ್ಸನ್ is important ಅಂತ ಹೇಳಿದ್ರು. ಮೋದಿ ಸರ್ಕಾರ ಕೆಲಸ ಮಾಡಿದಕ್ಕಿಂತ ಬರೀ ಘೋಷಣೆಗಳನ್ನ ರಚನೆ ಮಾಡಿದ್ದೆ ಹೆಚ್ಚು. ವಿಐಪಿ ಬದಲಿಗೆ ಇಪಿಐ ಇರುತ್ತೆ ಅಂತ ಹೇಳಲಾಗಿತ್ತು. ಆದ್ರೆ ಇಲ್ಲಿ ವಿಐಪಿ ಮತ್ತೆ ವಿವಿಐಪಿ ಪಾಸ್ ಅನ್ನ ನೀಡಲಾಗ್ತಾ ಇದೆ. ಅವರಿಗೆ ಪ್ರೋಟೋಕಾಲ್ಗಳನ್ನ ಜಾರಿಗೆ ತರಲಾಗ್ತಾ ಇತ್ತು, ರಸ್ತೆಗಳನ್ನ ಮುಚ್ಚಲಾಗ್ತಾ ಇತ್ತು. ವಿಐಪಿ ಜೊತೆಗೆ ವಿವಿಐಪಿ ವರ್ಗನೂ ಇತ್ತು. ಹಾಗಾದ್ರೆ ಎವ್ರಿ ಪರ್ಸನ್ is important ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿನೂ ಮುಖ್ಯ ಅನ್ನೋದ್ರ ಕತೆ ಏನಾಯ್ತು ಹಾಗಿದ್ರೆ? 2024ರಲ್ಲಿ ಆದಿತ್ಯನಾಥ್ ವಿಐಪಿ ಸಂಸ್ಕೃತಿಯನ್ನ ಕೊನೆಗೊಳಿಸೋದ್ರ ಬಗ್ಗೆ ಹೇಳಿಕೆ ನೀಡಿದ್ರು. ಅವರು 7 ತಿಂಗಳಲ್ಲಿ ಅದನ್ನ ಮರ್ತಿದ್ದಾರೆ. ರಾಮ ಮಂದಿರ ಉದ್ಘಾಟನೆಯ ನಂತರ ಅಯೋಧ್ಯೆಯ ನಿವಾಸಿಗಳನ್ನ ಅತಿ ಹೆಚ್ಚು ಕಾಡಿದ್ದು ಮತ್ತದೇ ವಿಐಪಿ ಸಂಸ್ಕೃತಿ. ಅಯೋಧ್ಯೆಯ ಜನರು, ಬೀದಿ ವ್ಯಾಪಾರಿಗಳು ಮತ್ತೆ ಸಣ್ಣ ಮತ್ತೆ ಮಧ್ಯಮ ಅಂಗಡಿಯವರು ನಿರಂತರ ತೊಂದರೆಗೊಳಗಾದ್ರು. ಅದ್ರ ಬಗ್ಗೆ ಆಕ್ಷೇಪಣೆಗಳನ್ನ ಎತ್ತಿದ್ರು. ಆದ್ರೆ ಅವರನ್ನ ಯಾರೂ ಕೇಳಲೇ ಇಲ್ಲ. ಮಹಾಕುಂಭದಲ್ಲಿ ಬುಧವಾರ ನಡೆದಂತಹ ಕಾಲ್ತುಳಿತದ ನಂತರ ಜನವರಿ 30ರಂದು ಜನಸಂದಣಿ ಕಡಿಮೆ ಆಗಿತ್ತು ಮತ್ತೆ ಪ್ರವೇಶಿಸೋದಿಕ್ಕೆ ನಿರ್ಗಮಿಸೋದಿಕ್ಕೆ ಪ್ರತ್ಯೇಕವಾದಂತಹ ಮಾರ್ಗಗಳಿದ್ವು ಅಂತ ವರದಿಗಳು ಹೇಳಿವೆ. ಪ್ರಯಾಗ್ರಾಜ್ ನಗರಕ್ಕೆ ವಾಹನಗಳ ಪ್ರವೇಶವನ್ನ ನಿಷೇಧ ಮಾಡಲಾಗಿದೆ. ಕುಂಭಮೇಳ ಪ್ರದೇಶವನ್ನ ವಾಹನ ರಹಿತ ವಲಯ ಅಂತ ಘೋಷಣೆ ಮಾಡಲಾಗಿದೆ. ವಿವಿಐಪಿ ಪಾಸ್ಗಳನ್ನ ರದ್ದುಗೊಳಿಸಲಾಗಿದೆ. ಈ ನಿಯಮಗಳು ಫೆಬ್ರವರಿ 4ರವರೆಗೆ ಜಾರಿಯಲ್ಲಿರುತ್ತವೆ. ಈಗ ಹೆಚ್ಚಿನ ವಾಹನಗಳು ನಗರದ ಗಡಿಯಲ್ಲಿ ಸಿಲುಕೊಂಡಿವೆ. ಪ್ರಯಾಗ್ರಾಜ್ಗೆ ಹೋಗುವಂತಹ ದಾರಿಯಲ್ಲಿ ಸಾವಿರಾರು ವಾಹನಗಳು ಸಿಲುಕೊಂಡಿವೆ. ಲಕ್ಷಾಂತರ ಭಕ್ತರು ಅಯೋಧ್ಯೆ ಹೆದ್ದಾರಿಯಲ್ಲಿ ಸಿಕ್ಕಾಕೊಂಡಿದ್ದಾರೆ. ಮತ್ತೆ ಈ ಲಕ್ಷಾಂತರ ಜನರು ಸಿಲುಕೊಂಡಿರುವಂತಹ ಸುದ್ದಿ ಪತ್ರಿಕೆಗಳಲ್ಲಿ ಒಳಗೆಲ್ಲೋ ಪ್ರಕಟ ಆಗಿರುತ್ತೆ. ಅಂದ್ರೆ ಇದು ಲಕ್ಷ ಜನರ ಪರಿಸ್ಥಿತಿಯಾಗಿದೆ. ಪ್ರಯಾಗ್ರಾಜ್ ಗಡಿಯಲ್ಲಿ ವಾಹನಗಳಲ್ಲಿ ಸಿಲುಕಿರುವಂತಹ ಜನರ ಸ್ಥಿತಿ ಹೇಗಿರಬಹುದು ಅಂತ ಊಹೆ ಮಾಡಿ. ಯಾವುದೇ ಮಡಿಲ ಮೀಡಿಯಾ ಚಾನೆಲ್ಗಳಲ್ಲಿ ಅದ್ರ ಬಗ್ಗೆ ಯಾವುದೇ ರೀತಿಯ ವರದಿ ಇರೋದಿಲ್ಲ. ಜಿಲ್ಲೆಗಳ ಗಡಿಯಲ್ಲಿ ಕಾರುಗಳು ಮತ್ತೆ ಬಸ್ಗಳಲ್ಲಿ ಸಿಲುಕೊಂಡಂತಹ ಜನರು ಎಷ್ಟು ಗಂಟೆಗಳ ಕಾಲ ಜನದಟ್ಟಣೆಯಲ್ಲಿ ಸಿಕ್ಕಾಕೊಂಡಿದ್ದಾರೆ ಅನ್ನೋದನ್ನ ತೋರಿಸ್ತಾ ಇಲ್ಲ. ಇದೊಂದು ಬಗೆಯದ್ದಾದ್ರೆ ಟೈಮ್ಸ್ ಆಫ್ ಇಂಡಿಯಾದ ಸಂಪಾದಕೀಯನೇ ಮತ್ತೊಂದು ಬಗೆಯದ್ದು. ಕಾಲ್ತುಳಿತದ ಬಗೆಗಿನ ಸಂಪಾದಕೀಯದಲ್ಲಿ ಟೈಮ್ಸ್ ಆಫ್ ಇಂಡಿಯಾ ಅದೊಂದು ದೊಡ್ಡ ಸುದ್ದಿ ಅಲ್ವೇ ಅಲ್ಲ ಅಂತ ಸೂಚಿಸುವಂತಹ ಧ್ವನಿಯಲ್ಲಿ ಮಾತಾಡಿದೆ.
ಜನವರಿ 30ರ ಸಂಪಾದಕೀಯದಲ್ಲಿ ಟೈಮ್ಸ್ ಆಫ್ ಇಂಡಿಯಾ ಘಟನೆಯ ಸಂದರ್ಭವನ್ನ ಅರ್ಥ ಮಾಡಿಕೊಳ್ಳಿ ಅಂತ ಬರೆದಿದೆ. ಅಲ್ಲಿ ಸಂಭವಿಸಿದಂತಹ ಸಾವುಗಳು ವಿವಿಧ ಕಾರಣಗಳಿಂದ ಸಂಭವಿಸುವಂತಹ ಒಟ್ಟು ಸಾವುಗಳಲ್ಲಿ ಒಂದು ಸಣ್ಣ ಭಾಗ ಅಂತ ಹೇಳಿದೆ. ಅಂದ್ರೆ ಅದರ ಪ್ರಕಾರ ಕುಂಭಮೇಳದಲ್ಲಿ ಅವ್ಯವಸ್ಥೆಗಳು ಬಹುತೇಕ ಅನಿವಾರ್ಯ ಅಂತೆ. ಅಂದ್ರೆ ಇಷ್ಟು ದೊಡ್ಡ ಘಟನೆಯಲ್ಲಿ ಅಹಿತಕರ ಘಟನೆಗಳನ್ನ ತಪ್ಪಿಸೋದಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಧಾಟಿಯಲ್ಲಿ ಅಲ್ಲಿ ಬರೆಯಲಾಗಿದೆ. ಟೈಮ್ಸ್ ಆಫ್ ಇಂಡಿಯಾ ಬರೆದಂತ ಈ ಸಂಪಾದಕೀಯ ಭಾರತೀಯ ಮಾಧ್ಯಮದ ಮನಸ್ಥಿತಿ ಯಾವ ಮಟ್ಟ ಮುಟ್ಟಿದೆ ಅನ್ನೋದನ್ನ ಸೂಚಿಸುತ್ತೆ. ಮಡಿಲ ಮೀಡಿಯಾ ಇಷ್ಟೊಂದು ನಿಷ್ಕರುಣೆಯಾಗ್ಬಿಡ್ತಾ? ಭಕ್ತರ ಈ ಸಾವುಗಳಿಗೆ ಅವರೇ ಹೊಣೆಗಾರರು ಅಂತ ಮಾತ್ರ ಅಲ್ಲಿ ಹೇಳಿಲ್ಲ. ಅತ್ಯಂತ ನಾಚಿಕೆಗೇಡಿ ಪತ್ರಿಕೋದ್ಯಮಕ್ಕೆ ಇದಕ್ಕಿಂತ ಬೇರೆ ಉದಾಹರಣೆ ಇರೋದಿಲ್ಲ. ಟೈಮ್ಸ್ ಆಫ್ ಇಂಡಿಯಾ ಬರೆದಿರೋದು ನಾಚಿಕೆಗೇಡಿನ ಸಂಗತಿ ಮಾತ್ರ ಅಲ್ಲದೆ ಅಪಾಯಕಾರಿ ಕೂಡ ಆಗಿದೆ. ಸರ್ಕಾರಕ್ಕೆ ಯಾವುದು ಬೇಡನೋ ಅದು ಮಾಧ್ಯಮಗಳಿಗೂ ಬೇಡವಾಗಿದೆ. ಮಹಾಕುಂಭದಲ್ಲಿ ಈ ರೀತಿ ನಡೀತಾ ಇದೆ. ಜನರು ಸಾಯೋದು ಸುದ್ದಿ ಅಲ್ಲ ಅಂತ ಮಾಧ್ಯಮಗಳು ಪರೋಕ್ಷವಾಗಿ ಘೋಷಣೆ ಮಾಡಿವೆ. ಅಲ್ಲಿಗೆ ಸ್ವತಃ ತಮ್ಮ ಸಾವನ್ನು ಕೂಡ ಮಾಧ್ಯಮಗಳು ಘೋಷಣೆ ಮಾಡ್ಕೊಂಡಂಗಾಗಿದೆ. ಮಾಧ್ಯಮಗಳು ಇವತ್ತು ಸತ್ತು ಹೋಗಿವೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ.